ಬೆಂಗಳೂರಲ್ಲಿ ಬಾಲಕನ ಕಿಡ್ನಾಪ್ ಅಂಡ್ ಮರ್ಡರ್ ಆಗಿರುವಂತಹ ವಿಚಾರ ಎಲ್ರಿಗೂ ಕೂಡ ಗೊತ್ತಿರುವಂಥದ್ದು. ಈಗ ತನಿಖೆ ಒಂದ್ ಕಡೆ ಭರದಿಂದ ಸಾಗ್ತಾ ಇದೆ. ತನಿಖೆಯಲ್ಲಿ ಒಂದಷ್ಟು ಸ್ಫೋಟಕ ವಿಚಾರಗಳು ಕೂಡ ಗೊತ್ತ. ಬೆಂಗಳೂರಲ್ಲಿ ಬಾಲಕನ ಕಿಡ್ನಾಪ್ ಅಂಡ್ ಮರ್ಡರ್ ಕೇಸ್, ಬಾಲಕನ ಕಿಡ್ನಾಪ್ ಮತ್ತು ಕೊಲೆಯ ಕಾರಣ ಇದೀಗ ರಿವೀಲ್ ಆಗ್ತಾ ಇದೆ. ತನಿಖೆಯ ಸಂದರ್ಭದಲ್ಲಿ ಆರೋಪಿ ಗುರುಮೂರ್ತಿಯ ಸೈಕೋ ಮನಸ್ಥಿತಿ ಬಯಲಾಗಿದೆ. ಬಾಲಕನ ಮೇಲೆ ಲೈಂಗಿಕ ದೌರ್ಜನ್ಯವನ್ನ ಎಸಗಿದ್ದಂತಹ ಪಾಪಿ ಬಾಲಕ ವಿರೋಧವನ್ನ ವ್ಯಕ್ತಪಡಿಸಿದ್ದಕ್ಕೆ ಗಂಟಲಿಗೆ ಚಾಕುವನ್ನ ಚುಚ್ಚಿದ್ದಾನೆ. ಹಾಗೆ ಬಿಟ್ರೆ ಮನೆಯವರಿಗೆ ವಿಷಯ ತಿಳಿಸುವ ಭಯ ಕಾಡಿದೆ ಆತನನ್ನ. ಸೊ ಹಾಗಾಗಿ ಬಾಲಕನನ್ನ ಕೊಂದು ಬಿಟ್ಟಿದ್ದಾನೆ. ಮೃತದೇಹವನ್ನ ಸುಟ್ಟು ಹಾಕಿದ್ದಾನೆ ಈ ಆರೋಪಿ. ಕೊಲೆ ವಿಷಯ ಮರೆಮಾಚೋದಕ್ಕೆ ಕಿಡ್ನಾಪ್ ಕಥೆಯನ್ನ ಕಟ್ಟಿದ್ದಾನೆ. ಮನೆಯವರಿಗೆ ಕರೆ ಮಾಡಿ 5 ಲಕ್ಷಕ್ಕೆ ಡಿಮ್ಯಾಂಡ್ ಅನ್ನ ಇಟ್ಟಿದ್ದಾನೆ. ನೋಡಿ, ಈತನೇ ಆತನ ಸೈಕೋ ಮನಸ್ಥಿತಿ ಯಾವ ರೀತಿಯಾಗಿದೆ ಅಂತ ಹೇಳಿ. ಬಾಲಕನನ್ನ ಕಿಡ್ನಾಪ್ ಮಾಡಿದಂತಹ ವಿಚಾರ ಏನಿದೆಯಲ್ಲ, ಹಣಕ್ಕಾಗಿ ಈ ಒಂದು ಕಿಡ್ನಾಪ್ ಆಗಿರ್ಲಿಲ್ಲ ಅನ್ನೋದು ಮೇಲ್ನೋಟಕ್ಕೆ ಸಾಬೀತಾಗ್ತಾ ಇತ್ತು. ಯಾಕೆಂತಂದ್ರೆ ಆತ ಹಣಕ್ಕೆ ಡಿಮ್ಯಾಂಡ್ ಮಾಡಿದಿದ್ರೆ 5 ಲಕ್ಷ ಹಣವನ್ನ ಈಸ್ಕೊಂಡು ತೆಗೆದುಕೊಂಡು ಎಲ್ಲಾದ್ರೂ ಹೋಗಬಹುದಾಗಿತ್ತು. ಬಟ್ ಆದ್ರೆ ಈ ಹಣ ಕೊಡೋದಕ್ಕೂ ಮುನ್ನವೇ ಆತನನ್ನ ಕೊಲೆ ಮಾಡಲಾಗಿತ್ತು. ಲೈಂಗಿಕ ದೌರ್ಜನ್ಯವನ್ನ ಎಸಗಿದ್ದಾನೆ ಈ ಪಾಪಿ. ನಿಜಕ್ಕೂ ಕೂಡ ಆತನ ಮನಸ್ಥಿತಿ ಎಂಥದ್ದು ಅನ್ನೋದು ಗೊತ್ತಾಗ್ತಾ ಇದೆ ಇದೀಗ. ಹುಳಿಮಾವು ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಈ ಬಾಲಕನ ಕಿಡ್ನಾಪ್ ಮತ್ತು ಭೀಕರ ಕೊಲೆ ಪ್ರಕರಣ ಇಡೀ ಕರ್ನಾಟಕವನ್ನೇ ಕೂಡ ಬೆಚ್ಚಿ ಬೀಳಿಸಿತ್ತು. ಆರೋಪಿ ಮೇಲೆ ಲೈಂಗಿಕ ಕಿರುಕುಳ ಕೇಸ್ ಇದು ಮೊದಲೇನಲ್ಲ. 2020ರಲ್ಲೂ ಗುರುಮೂರ್ತಿ ಮೇಲೆ ದಾಖಲಾಗಿತ್ತು ಫೋಕ್ಸೋ ಕೇಸ್. 13 ವರ್ಷದ ಬಾಲಕಿಯನ್ನು ಕೂಡ ಬಿಟ್ಟಿರಲಿಲ್ಲ ಕಾಮುಕ. ವಿಡಿಯೋ ಮಾಡಿಕೊಂಡು ಸಾಮಾಜಿಕ ಜಾಲತಾಣದಲ್ಲಿ ಅಪ್ಲೋಡ್ ಕೂಡ ಮಾಡಿದ್ದ ಸೈಕೋ. ಕೋಣನಕುಂಟೆ ಪೊಲೀಸರು ಈ ಕೀಚಕನನ್ನ ಬಂಧಿಸಿದ್ರು ಕೂಡ ಹೌದು. ಆನಂತರ ಬೇಲ್ ಮೇಲೆ ಈ ಕಿರಾತಕ ಹೊರಬಂದಿದ್ದ. ಈಗ ಬಾಲಕನ ಮೇಲೆ ಲೈಂಗಿಕ ದೌರ್ಜನ್ಯವನ್ನ ಎಸಗಿ ಕೊಲೆ ಮಾಡಿದ್ದಾನೆ. ಫೋಕ್ಸೋ ಕೇಸ್ನ ಅಡಿ ಈ ಪ್ರಕರಣಗಳು ದಾಖಲಾದ್ರೆ ಅವರಿಗೆ ಬೇಲ್ ಸಿಗೋದಿಲ್ಲ ಅಂತ ಹೇಳ್ತಾರೆ. ಬಟ್ ಆದ್ರೂ ಕೂಡ ಈತನಿಗೆ ಬೇಲ್ ಸಿಕ್ಕಿದೆ. ಬೇಲ್ ಸಿಕ್ಕಿದ ಮೇಲೆ ಈತನ ಮನಸ್ಥಿತಿ ಯಾವ ರೀತಿಯಾಗಿ ಇತ್ತು ಅನ್ನೋದು ತೋರಿಸ್ತಾ ಇದೆ. ಬಾಲಕಿ ಮೇಲೆ, ಅದು 13 ವರ್ಷದ ಬಾಲಕಿಯ ಮೇಲೆ ಲೈಂಗಿಕ ದೌರ್ಜನ್ಯವನ್ನ ಎಸಗಿದ್ದ. ಅದಾದ ನಂತರ ಆತನ ಮನಸ್ಥಿತಿ ಜೈಲಿಗೆ ಇದ್ಮೇಲೂ ಕೂಡ ಬದಲಾಗಿಲ್ಲ. ಬಾಲಕನನ್ನ ಕಿಡ್ನಾಪ್ ಮಾಡಿ ಆತನನ್ನೂ ಕೂಡ ಬಳಕೆ ಮಾಡ್ಕೊಂಡಿದ್ದಾನೆ.
ಎಸ್, ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಅಜಯ್ ಗೌಡ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್, ಏನು ಅಜಯ್, ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದಂತಹ ಈ ಒಂದು ಕಿಡ್ನಾಪ್ ಕೇಸ್ ಇದೀಗ ಸತ್ಯ ಏನು ಅನ್ನೋದು ಗೊತ್ತಾಗಿದೆ. ಆತನನ್ನ ಕಿಡ್ನಾಪ್ ಮಾಡೋದೇ ಆಗಿದ್ದಿದ್ರೆ ಕಿಡ್ನಾಪ್ ಮಾಡಿ 5 ಲಕ್ಷಕ್ಕೆ ಬೇಡಿಕೆಯನ್ನ ಏನೋ ಇಟ್ಟಿದ್ರು, ಬಟ್ ಆದ್ರೆ ಹಣಕ್ಕಾಗಿ ಬೇಡಿಕೆ ಇಟ್ಟಿದ್ರೆ ಇಷ್ಟೊತ್ತನಕ ಬೇಕಿರ್ಲಿಲ್ಲ, ಆತನ ಮರ್ಡರ್ ಮಾಡುವಂತಹ ಅವಶ್ಯಕತೆ ಇರಲಿಲ್ಲ, ಕಾರಣ ಬೇರೆ ಇತ್ತು ಅಂತ ಕೂಡ ಹೇಳ್ತಾ ಇತ್ತು ಪ್ರಾಥಮಿಕ ತನಿಖೆಯಲ್ಲಿ. ಈಗ ಪ್ರಾಥಮಿಕ ತನಿಖೆಯಾಗಿ ಆತನನ್ನ ತನಿಖೆಗೆ ಒಳಪಡಿಸಿದಂತಹ ಸಂದರ್ಭದಲ್ಲಿ ಆತನ ಮನಸ್ಥಿತಿ ಏನು ಅನ್ನೋದು ಗೊತ್ತಾಗ್ತಾ ಇದೆ.
ಅಂದ್ರೆ ಇದೊಂದೊಂಥರ ಅಟೆನ್ಷನ್ ಡೈವರ್ಷನ್ ಕೊಲೆ ಹಾಗೂ ಭೀಕರ ಮರ್ಡರ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಪ್ರಮುಖವಾಗಿ ಹುಳಿಮಾವು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬಾಲಕನನ್ನ ಕಿಡ್ನಾಪ್ ಮಾಡಿದಂತ ಆರೋಪಿಗಳು ಆತನನ್ನ ಕಿಡ್ನಾಪ್ ಮಾಡಿದ ನಂತರವಾಗಿ ಆತನ ಕತ್ತನ್ನ ಕುಯ್ದು ನಂತರ ಆತನ ಬಾಡಿನ ಸುಡುವಂತ ಕೆಲಸವನ್ನ ಮಾಡಿರ್ತಾರೆ. ಪ್ರಮುಖವಾಗಿ ಈತನ ಹಿನ್ನೆಲೆಯನ್ನ ಕೆದಕಂತ ಸಂದರ್ಭದಲ್ಲಿ ಈಗಾಗಲೇ ಈ ಆರೋಪಿಗಳ ಅರೆಸ್ಟ್ ಮಾಡಿರುವಂತ ಪೊಲೀಸರು ಅವ್ರಿಗೆ ಚಿಕಿತ್ಸೆನ ಕೊಡ್ತಾ ಇದ್ದಾರೆ. ವಿಚಾರಣಾ ಹಂತದಲ್ಲಿ ಕೆಲವೊಂದಷ್ಟು ಮಾಹಿತಿನ ಕೂಡ ಪಡ್ಕೊಂಡಿದ್ದಾರೆ. ಆದ್ರೆ ಇದರಲ್ಲಿ ಪೊಲೀಸರ ತನಿಖೆಯಲ್ಲಿ ಆರೋಪಿ ಗುರುಮೂರ್ತಿ ಏನಿದ್ದಾನೆ, ಈ ಒಂದು ಪ್ರಕರಣದ A1 ಆರೋಪಿ ಏನಿದ್ದಾನೆ, ಆತ ಸೈಕೋ ಮನಸ್ಥಿತಿನ ಹೊಂದಿದ್ದ ಅಂತ ಹೇಳಿ ಮಾಹಿತಿ ಕೂಡ ಸಿಗ್ತಾ ಇದೆ. ಅಂದ್ರೆ ಯಾವಾಗ ಈ ತರ ಬಾಲಕ ಏನಿದೆ ಆತನನ್ನ ನೇರವಾಗಿ ಆರಾಮಾಗಿ ಆತನ ಗಾಡಿಯಲ್ಲೇ ಕೂರಿಸ್ಕೊಂಡು ನೇರವಾಗಿ ಆತನನ್ನ ಕರ್ಕೊಂಡು ಹೋಗ್ತಾನೆ. ಬನ್ನೇರ್ಘಟ್ಟದ ಒಂದು ನಿರ್ಜನ ಪ್ರದೇಶಕ್ಕೆ ಹೋದಂತ ಸಂದರ್ಭದಲ್ಲಿ ಲೈಂಗಿಕವಾಗಿ ದೌರ್ಜನ್ಯ ಎಸಗಿದ್ದಾನೆ ಅಂತೇಳಿ ಪ್ರಾಥಮಿಕ ತನಿಖಾ ಹಂತದಲ್ಲಿ ಈಗಾಗಲೇ ಪೊಲೀಸರಿಗೆ ಮಾಹಿತಿ ಸಿಕ್ಕಿರುವಂತದ್ದು. ಯಾವಾಗ ಬಾಲಕ ಈ ಒಂದು ಲೈಂಗಿಕ ದೌರ್ಜನ್ಯ ಎಸಗುವಂತ ಸಂದರ್ಭದಲ್ಲಿ ವಿರೋಧವನ್ನ ವ್ಯಕ್ತಪಡಿಸ್ತಾನೆ, ಸಾಕಷ್ಟು ಕೂಗಾಡ್ತಾನೆ. ಆ ಒಂದು ಸಂದರ್ಭದಲ್ಲಿ ಆತ ಈತ ಏನಾದ್ರೂ ಈ ಬಾಲಕ ಮನೆಗೆ ಹೋದಂತ ಸಂದರ್ಭದಲ್ಲಿ ಪೇರೆಂಟ್ಸ್ ಕೇಳ್ತಾನೆ, ಆಮೇಲೆ ಪೊಲೀಸ್ ಕಂಪ್ಲೇಂಟ್ ಆಗುತ್ತೆ, ಮತ್ತೆ ನಾನು ಜೈಲಿಗೆ ಹೋಗ್ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿಯಾದಂತ ಇಮಿಡಿಯೇಟ್ ಆಗಿ ಚಾಕುನ ಬಳಸ್ಕೊಂಡು ಆತನ ಕುತ್ತಿಗೆನ ಕೂದು ನಂತರ ಅದನ್ನ ಸಾಕ್ಷಿ ನಾಶವನ್ನ ಮಾಡೋದಕ್ಕೆ ಆತನ ಮೇಲೆ ಪೆಟ್ರೋಲ್ ಸುರಿದು ಅಲ್ಲಿ ಸುಡುವಂತ ಕೆಲಸ ಮಾಡಿ ನಂತರ ಇದೊಂಥರ ಡೈವರ್ಷನ್, ಅಟೆನ್ಷನ್ ಡೈವರ್ಷನ್. ಅಂದ್ರೆ ಈಗಾಗಲೇ ಪೊಲೀಸ್ನವ್ರಿಗೆ ಗೊತ್ತಾಗಿರುತ್ತೆ ಮಗ ಯಾವಾಗ ಪೋಷಕರು ಮಗ ಕಾಣಿಸ್ತಿಲ್ಲ ಅಂತ ಹೇಳಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ದೂರನ್ನ ಕೊಟ್ಟಂತ ಸಂದರ್ಭದಲ್ಲಿ ಹುಡುಕಾಟವನ್ನ ಮಾಡ್ತಾ ಇದ್ರಂತ ಗೊತ್ತಾಗುತ್ತೆ. ಹೀಗಾಗಿ ಪೇರೆಂಟ್ಸ್ಗೆ ಆತನೇ ನೇರವಾಗಿ ಕರೆಯನ್ನ ಮಾಡಿ 5 ಲಕ್ಷ ಡಿಮ್ಯಾಂಡ್ ಅನ್ನ ಇಡ್ತಾನೆ. ನಿಮ್ಮ ಮಗ ಸುರಕ್ಷಿತವಾಗಿ ನಿಮಗೆ ಮನೆಗೆ ಬಂದು ಸೇರ್ಬೇಕು ಅಂದ್ರೆ 5 ಲಕ್ಷ ದುಡ್ಡನ್ನ ಕೊಡ್ಬೇಕು, ಒಂದು ವೇಳೆ ಕೊಡ್ಲಿಲ್ಲ ಅಂದ್ರೆ ನಾನು ಕೊಲೆ ಮಾಡ್ತೀನಂತೆ ನೇರವಾಗಿ ಬೆದರಿಕೆನ ಹಾಕಿರ್ತಾನೆ. ಆ ಒಂದು ಸಂದರ್ಭದಲ್ಲಿ ಪೊಲೀಸರಿಗೆ ವಿಚಾರ ಗೊತ್ತಾಗ್ತಿದ್ದಂತೆ ಪೊಲೀಸರು ಕೂಡ ಅಲರ್ಟ್ ಆಗ್ತಾರೆ. ಯಾಕಂದ್ರೆ ಕಿಡ್ನಾಪ್ ಮಾಡಿದಂತ ಸಂದರ್ಭದಲ್ಲಿ ಸಂಜೆ 5 ಗಂಟೆ ಕಿಡ್ನಾಪ್ ಮಾಡಿರ್ತಾರೆ. ಆ ಒಂದು ಸಂದರ್ಭದಲ್ಲಿ ಕೊಲೆಯನ್ನು ಮಾಡಿರ್ತಾರೆ. ಪೊಲೀಸರಿಗೆ ತನಿಖಾ ಅಂತಂದ್ರೆ ಕೆಲವೊಂದಷ್ಟು ಇನ್ಫಾರ್ಮೇಶನ್ ಸಿಗುತ್ತೆ.
ಓಕೆ,
ಈತ ಬರೀ ಕೇವಲ 5 ಲಕ್ಷಕ್ಕೆ ಯಾಕೆ ಡಿಮ್ಯಾಂಡ್ ಮಾಡ್ತಾ ಇದ್ದಾನೆ? ಆಲ್ಮೋಸ್ಟ್ ಕಿಡ್ನಾಪ್ ಮಾಡುವಂತ ಸಂದರ್ಭದಲ್ಲಿ ಆರೋಪಿಗಳು ಜಾಸ್ತಿ ಹಣಕ್ಕೆ ಡಿಮ್ಯಾಂಡ್ ಅನ್ನ ಮಾಡ್ತಾರೆ. ಈತ 5 ಲಕ್ಷ ಕೇಳಿದಂತ ಸಂದರ್ಭದಲ್ಲಿ ಪೊಲೀಸರಿಗೆ ಈತನ ಮೇಲೆ ಸಾಕಷ್ಟು ಅನುಮಾನ ಬರುತ್ತೆ, ಬಾಲಕನ ಕೊಲೆ ಮಾಡುವಂತ ಚಾನ್ಸಸ್ ಕೂಡ ಇರುತ್ತೆ ಅಂತೇಳಿ ಸಾಕಷ್ಟು ತನಿಖೆನ ನಡೆಸಿದ್ರು ಕೂಡ ಬಾಲಕನನ್ನ ಈ ಒಂದು ಕೊಲೆಯಿಂದ ತಪ್ಪಿಸೋದಕ್ಕೆ ಪೊಲೀಸರಿಗೂ ಆಗೋದಿಲ್ಲ. ಅಂದ್ರೆ ಈತನ ಈ 2020ರಲ್ಲಿ ಕೂಡ ಈತನ ಮೇಲೆ ಪೋಕ್ಸೋ ಕೇಸ್ ಕೂಡ ದಾಖಲಾಗಿರುತ್ತೆ. 3 ವರ್ಷದ ಬಾಲಕಿನ ಆತ ರೇಪನ್ನ ಮಾಡಿರ್ತಾನೆ. ಆ ಒಂದು ವಿಡಿಯೋವನ್ನ ಮಾಡ್ಕೊಂಡು ಸಾಮಾಜಿಕ ಜಾಲತಾಣದಲ್ಲಿ ಕೂಡ ಬಿಟ್ಟಿರುವಂತ ಆ ವಿಚಾರ ಕೂಡ ಪೊಲೀಸರಿಗೆ ಗೊತ್ತಾಗುತ್ತೆ. ಅದು ಕೂಡ ಕೋಣನಕುಂಟೆ ಪೊಲೀಸರಿಂದ ಅರೆಸ್ಟ್ ಆದಂತ ಸಂದರ್ಭದಲ್ಲಿ 5 ವರ್ಷಗಳ ಜೈಲು ಸೆರೆವಾಸವನ್ನ ಅನುಭವಿಸಿ ಮೇಲ್ಮೇಲೆ ಹೊರ ಬಂದಿರ್ತಾನೆ. ಈತ ಮತ್ತಷ್ಟು ಕೂಡ ಸೈಕೋ ಮನಸ್ಥಿತಿಯಿಂದ ಬಳಲ್ತಾ ಇರ್ತಾನೆ. ಹೀಗಾಗಿ ಆತನನ್ನ ಈ ಬಾಲಕನನ್ನು ಕೂಡ ಲೈಂಗಿಕವಾಗಿ ದೌರ್ಜನ್ಯ ಎತ್ತಿ ಕೊಲೆ ಮಾಡಿದಂತ ಆರೋಪಿಗಳಾಗಿರುವಂತ ಗುರುಮೂರ್ತಿ ಮತ್ತು ವೇಣುಗೋಪಾಲ್ ಇಬ್ಬರನ್ನು ಕೂಡ, ಅದರಲ್ಲೂ ಕೂಡ A1 ಆರೋಪಿ ಆಗಿರುವಂತ ಗುರುಮೂರ್ತಿಗೆ 2 ಕಾಲ್ಗೂ ಕೂಡ ಗುಂಡನ್ನ ಆರಿಸಿ ಆಸ್ಪತ್ರೆಯಲ್ಲಿ ಇದ್ದಾನೆ. ಇನ್ನು ವೇಣುಗೋಪಾಲ್ಗೂ ಕೂಡ ಒಂದು ಕಾಲಿಗೆ ಗುಂಡನ್ನ ಆರಿಸಿ ಈಗಾಗಲೇ ಸರ್ಕಾರಿ ಆಸ್ಪತ್ರೆಯಲ್ಲಿ ಆತನಿಗೆ ಚಿಕಿತ್ಸೆನ ಕೊಡಲಾಗ್ತದೆ. ಚಿಕಿತ್ಸೆ ನಂತರವಾಗಿ ಇಬ್ಬರನ್ನು ಕೂಡ ಅರೆಸ್ಟ್ ಮಾಡಿ ಪ್ರೊಸೀಜರ್ನ ಮಾಡೋದಕ್ಕೂ ಕೂಡ ಸಿದ್ಧತೆನ ಒಂದ್ ಕಡೆ ಪೊಲೀಸರು ಮಾಡ್ತಿದ್ದಾರೆ. ರಮ್ಯಾ.
ಓಕೆ, thank you ತಮ್ಮೆಲ್ಲ ಮಾಹಿತಿಗಾಗಿ.